ಹೆಂಗ ನಡೀತದೆ?
ಏನೋ ಪರವಾಗಿಲ್ಲ ಸ್ವಾಮಿ.
ಹಾ, ಗಾಂಜಾ ಗಿಂಜಾ ವ್ಯಾಪಾರ ಏನಾದ್ರು?
ಅಯ್ಯೋ ಎಲ್ಲನ ಉಂಟ ಸ್ವಾಮಿ.
ಏಯ್, ಸರ್ಚ್ ಮಾಡ್ರೋ. ಏನ್ರ ಮಾಡ್ತಾ ಇದೀರಾ ಇಲ್ಲಿ? ಏನೇ ಗಾಂಜಾ ವ್ಯಾಪಾರ ಮಾಡ್ತಾ ಇದೀರೇನೇ?
ಅಯ್ಯೋ ಗಾಂಜಾ ವ್ಯಾಪಾರ ಯಾರಿ ಮಾಡಿದವರು?
ಏಯ್, ನಡೀರೋ. ಏಯ್, ಈ ನಾಟಕ ಬೇರೆನಾ? ನಮ್ಮ ಹತ್ರನೇ ತಪ್ಪಿಸ್ಕೊಳಕ್ ನೋಡ್ತೀರಾ? ನಡ್ಕೊಂಡು ನಡೀರ. ಸರ್, ಸಾರಾಯಿ ಅಂಗಡಿ ಹತ್ರ ಕುಡ್ದು ಗಲಾಟೆ ಮಾಡ್ತಾ ಇದ್ರು. ಗಾಂಜಾ ವ್ಯಾಪಾರ ಮಾಡ್ತಾ ಇರ್ಬೋದು ಅಂತ ಡೌಟ್ ಮೇಲೆ ಎಳ್ಕೊಂಬಂದೆ ನಾನು.
ಹ್ಮ್, ನಿನ್ನ ಹೆಸರೇನು?
ಕೃಷ್ಣಮೂರ್ತಿ.
ಸುಳ್ಳು ಬೊಗಳಿದ್ರೆ ನಾಲ್ಗೆ ತೆಗೆದಾಕ್ಬಿಡ್ತೀನಿ. ನಿಜವಾದ ಹೆಸರೇನು ಹೇಳು?
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿನಾ?
ಮಾಡ್ತೀನಿ ರೀ, ಬರ್ತೀನಿ.
ಹಲೋ ಕ್ಯಾಪ್ಟನ್ ಸಾಹೇಬ್ರಾ? ಎಸ್, ನಾನು ಇನ್ಸ್ಪೆಕ್ಟರ್ ಬಲರಾಮ್ ಮಾತಾಡ್ತಾ ಇರೋದು. ಡಿಫೆನ್ಸ್ ನಲ್ಲಿರೋ ಬಾಲ್ಚಂದರ್ನ ನಾನು ಅರೆಸ್ಟ್ ಮಾಡಿದ್ದೀನಿ.
ವಾಟ್?
ಹೌದು ಸರ್, ಅವನೇನೇನೋ ಬೇರೆ ಹೆಸರು ಹೇಳ್ತಾ ಇದ್ದಾನೆ. ಬೇಕಾದ್ರೆ ನೀವೇ ಬಂದು ನೋಡಿ.
ಶಾಬಾಷ್ ಇನ್ಸ್ಪೆಕ್ಟರ್, ನಮ್ ಜೋಸಫ್ನ ಕಳಿಸ್ಕೊಡ್ತೀನಿ, ಅವನ ಜೊತೆ ಬಾಲನ್ ಕಳಿಸ್ಕೊಡು. ಅವನ್ನ ನಾನೇ ವಿಚಾರಿಸ್ಕೊಳ್ತೀನಿ.
ಓಕೆ ಸರ್, ನಾನಿಲ್ಲೇ ಐದು ನಿಮಿಷ ಹೋಗಿ ಬರ್ತೀನಿ. ಅವ್ರ ಮೂರು ಜನನು ಜೋಪಾನ ನೋಡ್ಕೊ.
Yes sir.
ಹೇ, ನಿನ್ನ ಆ ಸತ್ತೋದನ್ಗೆ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಣೋ.
ಈ ಇನ್ಸ್ಪೆಕ್ಟರ್ ಏನೋ ಗೋಲ್ಮಾಲ್ ಮಾಡ್ತಿರಂಗಿದೆ. ನಾವಿಲ್ಲಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಳ್ಳೇಬೇಕು.
ಎಸ್.
ಇನ್ಸ್ಪೆಕ್ಟರ್ ಬಲರಾಮ್ ಮೂವರ್ನ ಅರೆಸ್ಟ್ ಮಾಡಿದ್ರಲ್ಲ, ಅವರಲ್ಲಿ ಕೃಷ್ಣಮೂರ್ತಿ, ರಮೇಶ್ ಇಬ್ರು ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಸರ್.
Is it?
ಸಮೇ
ತಗೊಳಪ್ಪ, ಇಲ್ಲೂ ಬಂದ್ಲು ನಿನ್ ಲವರು.
ಸುಮ್ಮನೆ ಇರಲ್ಲ, ಮೊದ್ಲೇ ಪ್ರಾಣ ಸಂಕಟ, ನೀನ್ ಬೇರೆ ಬಂದೆ ಪ್ರಾಣ ಎಂಡೋಕೆ.
ಏನು ಯೋಚನೆ ಮಾಡ್ಬೇಡ ಸಮಯ. రా, నా తాజ్ మహల్ పోదాము. పోలీస్ కాదు, ఎవరు వచ్చలేదు.
ತಾಜ್ ಮಹಲ್?
ತಾಜ್ ಮಹಲ್.
ఆ నా ఇల్ల సమయ, రా పోదాము. అదా అదే అదే ఆ నా తాజ్ మహల్. ఆపు ఆపు, స్టాప్ స్టాప్. దిగండి దిగండి. రా సమయ, సమయ.
ಬಾರ್ಲ ತಾಜ್ ಮಹಲ್ ನೋಡೋಣ.
మెల్లంగా మెల్లంగా చూసుకోండి చూసుకోండి. మెల్లంగా. రండి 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 రా సమయ్.
ಇದೇನ ನಿನ್ ತಾಜ್ ಮಹಲ್?
చూసావా ఎట్లుందే?
ಚೆನ್ನಾಗಿದೆ.
తాగదామా?
ಹಾ
సారాయి కాదు సమయ్, కాపే. రా పోలీసు వస్తారు, రా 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 రా, పద పద పద.
ಆ ಜೀಪ ನೋಡಿ ಏನಾರ ಪೊಲೀಸ್ನವ್ರು ಇಲ್ಲೇ ಬಂದ್ಬಿಟ್ರೆ. ಏ
అయ్యో కూర్చో కూర్చో సమయ, నువ్వేం భయం పడద్దు, నేనున్నా చూసుకుంటానులే, కూర్చో.
ಕೂತ್ಕೊಪ್ಪ.
ಸರ್, ಜೀಪ್ ಬಿಟ್ಟೆಲ್ಲ ಓಡೋಗ್ಬಿಟ್ಟಿದ್ದಾರೆ ಸರ್.
ಹ್ಮ್, ಆ ಪೈಪ್ ಪಕ್ಕದಲ್ಲಿ ನೋಡೋಣ ನಡಿ.
అమ్మో పోలీసు వచ్చేసారే.
ಹಾ
ಹಾ ಪೊಲೀಸು ಏನು ಮಾಡೋದು?
మలకలే మలకలే, ఇಬ್ರು ಒಬ್రే ಒಬ್రే ಒಬ್ರೇ ಆಗ್ರಿ ಒಬ್ರೇ ಆಗ್ರಿ.
ಮಕ್ಕಳಲ್ಲಿ ಬೇಗ.
అట్లా అట్లా తప్పకుండా తప్పకుండా.
ನಾವು ಇಲ್ಲಿ ಯಾರಾದ್ರೂ ಇಬ್ರು ಬಂದ್ರ?
ఓ లేదు సామె,
ಹ್ಮ್, ಅಲ್ಲಿ ಮಲ್ಕೊಂಡಿರೋದು ಯಾರು?
నా గండ సమయ సమయ పోలీసులు పోయారే. లేండి లేండా.
ಹಾ
ಜೀಪನ ಸ್ಟೇಷನ್ ಹತ್ರ ತಗೊಂಡ್ ಬಾ.
ಸರಿ ಸರ್.
తాగేసామి కాపే.
ತಗೊಳಪ್ಪ, ನಿನ್ ಹೆಂಡತಿ ಅಂತೂ ಕೊಡ್ಲಿಲ್ಲ, ನಿನ್ ಲವರ್ ಪ್ರೀತಿಯಿಂದ ಕೊಡ್ತಿದ್ದಾಳೆ, ಕುಡಿ.
ಸುಮ್ಮನಿರಲ್ಲ.
ಹಾ
ರಮೇಶ, ಇದೇನೋ ಫೈಲು?
ಏಯ್, ಇದ್ಯಾವುದೋ ಡಿಫೆನ್ಸ್ಗೆ ಸಂಬಂಧಪಟ್ಟ ಫೈಲು ಅಂತ ಕಾಣುತ್ತೆ.
ಎಲ್ಲಚ್ಚಿ, ನಿನಗೆ ಈ ಫೈಲ್ ಎಲ್ಲಿ ಸಿಕ್ತು?
నాకు కొత్తిಲ್ಲ సామె, నా మొగుడుండాడే పీడినా కొడుకు, ఆనకెక్కడో దొరికింది తెచ్చి పెట్టిండాడు.
ನಿನ್ ಗಂಡಂಗೆ ಎಲ್ಲಿ ಸಿಕ್ತಂತ ಇದು?
తెలీదు సామె. ఆ నా మొగుడు మట్కా ఆడతాడు, తాగుతాడు, ఎక్కడో చిక్కింది ತಂದು పెట్టవుని.
ಲಚಿ, ಲಚಿ,
ఆ రామే కాపీ తాతమ్మా.
ఎవరది?
సామెలా మా ఆఫీసోళ్ళ.
ನಿನಗೆ ಈ ಫೈಲ್ ಎಲ್ಲಿ ಸಿಕ್ತು?
ಆವತ್ ನೀವು ಆಶಾ ಮನೆ ಬಂದಿದ್ರಲ್ಲ, ಅಲ್ಲಿ ಸಿಕ್ತು.
ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ,
ಏನು ಅಂದ್ರೆ ಬಂದ್ರ? ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ ತಾನೆ?
ಬನ್ನಿ. ಇಷ್ಟು ದಿವಸ ಎಲ್ಲ ಹೋಗಿದ್ರಿ?
ಅದಿರ್ಲಿ ನೋಡು, ಇದು ನಮ್ಮ ದೇಶದ ಡಿಫೆನ್ಸ್ ಫೈಲು, ಇದಕ್ಕೋಸ್ಕರನೇ ಇಷ್ಟೊಂದೆಲ್ಲ ನಡೀತಿರೋದು. ನಾನೇನು ಬರ್ತೀನಿ.
ಈಗಲೇ ಹೊರಟ್ರ?
ಹೌದು ಲಕ್ಷ್ಮಿ, ನಾನಿಲ್ಲಿನ ಜಾಸ್ತಿ ಹೊತ್ತಿರೋದು ಒಳ್ಳೇದಲ್ಲ. ನನ್ನನ್ನು ಯಾರ್ಯಾರೋ ಫಾಲೋ ಮಾಡ್ತಿದ್ದಾರೆ. ನಾನು ಮತ್ತೆ ಬಂದು ನೋಡ್ತೀನಿ. ಬಾಯ್.
ಬಾಸ್, ಬಾಲು ಇಲ್ಲೇ ಇದ್ದಾನೆ.
ವಾಟ್?
ಹೌದು ಬಾಸ್, ಯಾವ್ದೋ ಮನೆಗೆ ಅವ್ನು ಫೈಲ್ ತಗೊಂಡು ಹೋಗಿದ್ದೆ ನಾನು ಕಣ್ಣಾರೆ ಕಂಡೆ.
ಬಾಲುಗೆ ಈ ಊರಲ್ಲಿ ಮನೆನಾ? ವಿಷಯ ಯಾಕೋ ಉಲ್ಟಾ ಆಗ್ತಾ ಇರೋ ಹಾಗೆ ಕಾಣಿಸುತ್ತಲ್ಲ. ಅವನು ಫೈಲ್ ಸಮೇತ ಹೋಗ್ತಾ ಇದ್ದಾದ್ಮೇಲೆ ಅದು ನಮ್ ಫೈಲೇ ಇರಬೇಕು. ಅದ್ರ ಸಮೇತ ಅವನ್ನ ಚಚ್ಚಿಲ್ ಗೆಳ್ಕೊಂಡ್ ಬಾ. ಔಟ್.
ಶರಣ್ರಿ ಸಾಹೇಬ್ರ, ಏನ್ರಿ ಒಬ್ರ ಸಿಂಗಲ್ ಆಗಿ ಯೋಚನೆ ಮಾಡ್ತಾ ಕುಂತ್ರಿ?
ಶಿಂಗಲ್ಲ ಕೂತ್ಕೊಳ್ದೆ ಡಬ್ಬಲ್ಲ ಕೂತ್ಕೋಬೇಕಾಗಿತ್ತ?
ಅಲ್ರಿ, ಯಾವಾಗ್ಲೂ ನಿಮ್ಮ ಸುತ್ತಮುತ್ತ ಹೆಣ್ಣು ಮಕ್ಕಳು ತುಂಬಿಕೊಂಡು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗಿರ್ತಿದ್ದ ಮಂದಿ ಇವತ್ ಯಾಕ್ರಿ ಒಬ್ರ ಅದರಿ?
ನನ್ನ ಸುತ್ತ ಹೆಣ್ಮಕ್ಳು, ಅದು ನಿನಗೆ ಹೆಂಗ್ ಗೊತ್ತಾಯ್ತು?
<laughs> ನಂಗ ತಿಳಿದ, ನಾನು ನಿಮ್ನ ಎಷ್ಟು ವರ್ಷದಿಂದ ನೋಡಾಕತ್ತೀನಿ. ನಿಮ್ಮ ಚರಿತ್ರ ನನ್ನ ಕೈನಾಗೈತೆ. ನಾನ ಹೇಳ ಇಲ್ಲ ನೀವ ಹೇಳ್ತೀರ?
ಹಾಳಾದ್ದು ಆ ಆಶಾ ಕೊಲೆ ಆದಾಗಿನಿಂದ ಒಂದು ಹೆಣ್ಣು ಹುಳ ಕೂಡ ನನ್ನ ಹತ್ರ ಬರ್ದಂಗಾಗಿದೆ. ದಿನ ಎಲ್ಲ ಬೋರು.
ಬೋರ್ ಯಾಕ್ರಲ್ಲ ಸಾಹೇಬ್ರ, ನನ್ ಕೂಡ ಬರ್ರಿ. ಎಂತೆಂತ ಹೆಣ್ಮಕ್ಳು ಬೇಕು? ರಂಭೆ, ಮೇನಕಿ, ಊರ್ವಶಿ.
ಊರ್ವಶಿ ಅಲ್ದಿದ್ರೆ ದರ್ವೇಶಿ ಆದ್ರೂ ಸರಿ, ಒಂದು ಹೆಣ್ಣು ಅಂತ ಸಿಕ್ಕರೆ ಸಾಕು. ನಡಿ ತೋರ್ಸು.
ಮೊದ್ಲು ರೊಕ್ಕ ಕೊಡ್ರಲ್ಲ, ನಾ ಬಿರಿಯಾನಿ ತಿಂದು ಬರ್ತೀನಿ.
ಹ್ಮ್ ಹ್ಮ್
ಹ್ಮ್ ಬರ್ರಿ ಸಾಹೇಬ್ರ.
ಏ ದಡ್ಬಡಗಿ, ಯಾವ್ದೋ ಹೋಟೆಲ್ ರೂಮ್ ಕರ್ಕೊಂಡು ಹೋಗ್ತೀಯ ಅಂತಿದ್ರೆ ಇಲ್ಲೆಲ್ಲೋ ಕರ್ಕೊಂಡ್ ಬಂದಿಲ್ಲೋ.
ಹ್ಮ್ ಎಲ್ಲಾದ್ರೇನ್ರಿ, ನಿಮಗ್ ಬೇಕಾದ್ ಸಿಕ್ಕಿದ್ರ ಆತಲ್ಲ. ಅಲ್ಲಿ ನೋಡ್ರಿ ಸಾಹೇಬ್ರ.
ಹಾ
ಹ್ಮ್
ಏ ದಡಬಡಗಿ, ನೀನು ಇನ್ನೊಂದು ಬಿರಿಯಾನಿ ತಿನ್ಕೊಂಡು ನಿಧಾನಕ್ಕೆ ಬಾ.
ಆಯ್ತ್ರಿ, ಬರೋಬ್ಬರಿ ಬರ್ತೀನಿ ನೋಡ್ರಿ. ಹ್ಮ್ ಹ್ಮ್ ಹ್ಮ್.
Hello,
Hello
your sweet name?
Latha.
Latha. Oh, what a lovely name, Latha.
Hmm, ನಾನ್ ಚೆನ್ನಾಗಿದ್ದೀನಾ?
Hmm
ನಿಮ್ಗಿಷ್ಟನಾ?
hmm hmm
ಕನಕ, ನೀನೇನೆ ಇಲ್ಲಿ?
ನಿಮ್ಗೇನ್ರಿ ಬಂದಿದೆ? ಏನ್ರಿ ಈ ಶೋಕಿ? ಏನ್ರಿ ನಿಮ್ ವೇಷ? ಮನೇಲಿ ರಾಮ್ ಧ್ಯಾನ ಮಾಡ್ತೀರಾ, ಇಲ್ಲಿ ಕೃಷ್ಣಲೀಲೆ ಆಡ್ತೀರಾ?
ಇವಳು ನನ್ನ ಹೆಂಡತಿ.
ನಮಸ್ಕಾರ ಅಕ್ಕ.
ಇಲ್ಲ ಕನಕ, ನಿನ್ ಕಾಲಿಗೆ ಬೀಳ್ತೀನಿ ಕಣೆ, ಇನ್ಮೇಲೆ ಇಂಥ ಕೆಲಸ ಮಾಡಲ್ಲ ಕಣೆ, ಸಾರಿ.
ಸುಮ್ನೆ ಇರ್ರಿ. ಆ ಆಶಾ ಹಿಂದೆನೂ ಹೀಗೆ ಸುತ್ತಿ ಅವನ್ ಕೊಲೆ ಮಾಡಿ ಆ ಅಪವಾದ ಕಿಟ್ಟಿ ಮೇಲೆ ಬರೋ ಹಾಗೆ ಮಾಡಿದ್ರಿ.
ಅಯ್ಯೋ, ನಿನ್ನ ಆಣೆಗೂ ನಾನು ಕೊಲೆ ಮಾಡ್ಲಿಲ್ಲ ಕನಕ.
ದನ ತಿನ್ನೋರ್ಗೆ ಗೊಬ್ಬರ ದಾಣೆ ಅಂತೆ. ಅವತ್ ರಾತ್ರಿ ನಿಮ್ ಕೈಗೆ ಗಾಯ ಯಾಕಾಗಿತ್ತು? ನೀವು ನನಗ್ ತಾಳಿ ಕಟ್ಟಿದ್ ಗಂಡಾದ್ರೂ ಸರಿ, ಇವತ್ತೇ ನಿಮ್ಮನ್ನ ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ.
ಇಲ್ಲ ಕನಕ, ನಾನು ಆಶಾ ಜೊತೆ ಓಡಾಡ್ಕೊಂಡಿದ್ದಿದ್ ನಿಜ. ಆದ್ರೆ ಅವತ್ ರಾತ್ರಿ ನಾನು ಕ್ಲಬ್ ಅಲ್ಲಿ ಕುಡಿತಾ ಕೂತಿದ್ದಾಗ ಆವತ್ತು ನಡೆದಿದ್ದು ಇಷ್ಟೇ. ಆಶಾ ಕೊಲೆನ ಆ ಕಿಟ್ಟಿನೇ ಮಾಡಿರ್ಬೇಕು. ಕೊಲೆಗೂ ನನಗೂ ಯಾವ ಸಂಬಂಧನೂ ಇಲ್ಲ ಕನಕ.
ಹೌದೇನ್ರಿ? ನಮ್ ಕಿಟ್ಟಿ ಸಾಹೇಬ್ರಿಗೆ ಒಳ್ಳೇದಾಗ್ಲಿ ಅಂತ ಮಾಡಿದ್ರ ಅದ್ ಹಿಂಗಾತ್ ನೋಡ್ರಿ.
ಅಂತೂ ಹೇಗೋ ಸದ್ಯ ಇವ್ರ ನಾಟಕ ಬಯಲಾಯ್ತಲ್ಲ, ನಡೀರಿ.
ಕೊಡಿಲ್. ಹ್ಮ್
ಹ್ಮ್ ಹ್ಮ್ ಎಲ್ಲಿ ಬಂತು?
ಹ್ಮ್ ಹ್ಯಾಂಗ ನಮ್ ಸಾಹೇಬ್ರು ಚಲೋ ನೋಡ್ಕೊಂಡ್ರೇನ?
ಏಯ್ ನಡಿಬೆ.
ಸೋಮ್ಕ ಹಂಗಂದ್ರ ಎಲ್ಲಿ?
ಏಯ್ ತಾಯಿಲಿ ಇನ್ನೊಂದ್ಸಲ ಬಂದಿ ಆ ಕಾಲ್ ಮುರ್ದ್ ಕೈ ಕೊಟ್ಟೆ ನೋಡು.
ಆಹಾ, ಬಿಡಿ ಬಿಡಿ ನನ್ನ. ಅಯ್ಯೋ,
ಬಾಸ್.
ಎಸ್,
ಬಾಲು ಮನೇಲಿರ್ಲಿಲ್ಲ. ಇವಳು ಅವನೆಲ್ಲಿದ್ದಾನೆ ಅಂತಾನು ಹೇಳ್ತಾ ಇಲ್ಲ, ಆ ಫೈಲ್ ಬಗ್ಗೆನೂ ಬಾಯ್ ಬಿಡ್ತಾ ಇಲ್ಲ. ಅದಕ್ಕೆ ಅವನ್ ಇಲ್ಲಿಗೆ ಬರಕ್ ಹೇಳಿ ಇವಳನ್ನ ಇಲ್ಲಿಗೆ ಎಳ್ಕೊಂಡ್ ಬಂದಿದ್ದೀನಿ. ಈಗ್ಲಾದ್ರೂ ಹೇಳು ಆ ಫೈಲ್ ಎಲ್ಲಿದೆ ಅಂತ.
ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ
ಇಷ್ಟು ಸುಂದರವಾಗಿರೋ ಹುಡುಗಿಗೆ ಯಾಕಿಷ್ಟು ಹಿಂಸೆ ಕೊಡ್ತಾ ಇದೀಯಾ?
ಬಾಸ್, ಎಷ್ಟ್ ಕೇಳಿದ್ರು ಆ ಫೈಲ್ ವಿಷಯ ಬಾಯ್ ಬಿಡ್ತಾನೆ ಇಲ್ಲ.
ಡ್ಯಾಮ್ it, ಆ ಫೈಲ್ನ ಹ್ಯಾಕ್ ತಗೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಇವಳಿಗೆ ಹಿಂಸೆ ಕೊಡ್ಬೇಡ. ಕಮಾಂಡರ್, ನನಗೀಗ ಫೈಲ್ ಬೇಡ, ನಿನ್ನ ಸೌಂದರ್ಯ ಮಾತ್ರ ಬೇಕು. ನೋಡು, ನಮ್ ಗೆಸ್ಟ್ಗಳೆಲ್ಲ ನಿನ್ ಡಾನ್ಸ್ಗೋಸ್ಕರ ಎಷ್ಟು ಕಾತ್ರದಿಂದ ಕಾಯ್ತಾ ಇದ್ದಾರೆ. ಸ್ಟಾರ್ಟ್.
ಛೀ, ಹತ್ರ ಬರ್ಬೇಡ. ನನ್ ಮೈ ಮುಟ್ಟಿದ್ರೆ ನೀನ್ ಸುಟ್ಟು ಭಸ್ಮ ಆಗ್ತೀಯಾ.
ಪತಿವ್ರತೆ.
ಸೀತೆ, ಸಾವಿತ್ರಿ, ಈಗ ನೀನ್ ನನ್ ಮಾತು ಕೇಳದೆ ಇದ್ರೆ ನಾವೈದ್ ಜನನು ಸೇರಿ ನಿನ್ನ ದ್ರೌಪದಿ ಮಾಡ್ಬಿಡ್ತೀವಿ. ಕಮಾನ್, ನಿನ್ನ ಹತ್ರ ಹ್ಯಾಗ್ ಡ್ಯಾನ್ಸ್ ಮಾಡಿಸ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನೀನು ಈ ಸೀರೆಯಲ್ಲಿ ಡ್ಯಾನ್ಸ್ ಮಾಡಿದ್ರೆ ನಮಗ್ ಸುಖ ಸಿಕ್ಕೋದಕ್ಕಿಂತ ಹಿಂಸೆನೆ ಜಾಸ್ತಿ. ಏಯ್, ಇವಳನ್ನ ಎಳ್ಕೊಂಡೋಗಿ ಡ್ಯಾನ್ಸ್ ಡ್ರೆಸ್ ರೆಡಿ ಮಾಡಿ ಎಳ್ಕೊಂಬನ್ನಿ.
ಲಕ್ಷ್ಮಿ, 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 ಮೇಲಿರ್ಬೇಕು. ಲಕ್ಷ್ಮಿ, ಲಕ್ಷ್ಮಿ,
ಇಲ್ವಾ?
ಲಕ್ಷ್ಮಿ, ಲಕ್ಷ್ಮಿ, ಏನಾಯ್ತು ತುಳಸಿ?
ಸಾಹೇಬ್ರ, ಸ್ವಲ್ಪ ಹೊತ್ನಾಗೆ ಗುಂಡಗಳು ಬಂದು ನಮ್ಮನ್ನೆಲ್ಲ ಹೊಡೆದ್ ಕಟ್ ಹಾಕಿ ಅಮ್ಮ ಅವ್ರನ್ನ ಎತ್ಕೊಂಡು ಹೋಗ್ಯಾರ ಸಾಹೇಬ್ರ.
ಅಮ್ಮವ್ರು ನಿತ್ಕೊಂಡು ಹೋದ್ರ?
ಹೋಗೋ ಮುಂದ ಆ ಕ್ಯಾಸೆಟ್ ನಲ್ಲಿ ಇಟ್ಟು ಹೋಗ್ಯಾರ್ರಿ.
ಏ ಬಾಲು, ಹೆಸರು ಬದಲಾಯಿಸ್ಬಿಟ್ರೆ ನಮ್ಗೆ ಗೊತ್ತಲ್ಲ ಅಂತ ತಿಳ್ಕೊಂಡಿದ್ಯಾ? ನಿನ್ ಹೆಂಡತಿ ಈಗ ನಮ್ ಕಸ್ಟಡಿಲಿದ್ದಾಳೆ. ಇನ್ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಡಿಫೆನ್ಸ್ ಸೀಕ್ರೆಟ್ ಫೈಲ್ ನ ತಗೊಂಡ್ ಸಮ್ಮರ್ ಪ್ಯಾಲೇಸ್ ಹತ್ರ ಬಂದ್ರೆ ಸರಿ, ಇಲ್ದೆ ಹೋದ್ರೆ ನಿನ್ ಹೆಂಡತಿ ಜೀವ ಉಳಿಯೋದಿಲ್ಲ. ಹುಷಾರ್.
ಯಾರಿವ್ರು? ನನ್ನ ಹೆಂಡತಿನ ಕಿಡ್ನಾಪ್ ಮಾಡಿದ್ರೆ ಅರ್ಥ ಆಗ್ತಿಲ್ವಲ್ಲ.
ಅದೆಲ್ಲ ಇರ್ಲಿ, ಮೊದ್ಲ ಜಾಗಕ್ಕೆ ಹೋಗಿ ಲಕ್ಷ್ಮಿ ಉಳ್ಸೋಣ ನಡಿ.
ನಡಿ.